ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಿಮಗೆ ತುಂಬ ಉಪಯುಕ್ತವಾದ hair dye, natural hair dye ಹೇಳ್ಕೊಡ್ತೀನಿ. ತುಂಬಾ ಉಪಯುಕ್ತ ಹೇರ್ ಡ್ರೈ ಅಂತ ಹೇಳ್ಬೋದು. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ನೀವು ತಗೊಂಡು ಯಾವ ರೀತಿ ನ್ಯಾಚುರಲ್ಲಾಗಿ ಹೇರು ಕಂಪ್ಲೀಟ್ ಬ್ಲ್ಯಾಕ್ ಆಗುತ್ತಿದ್ರಿಂದ ಇದನ್ನೇ ಮಾಡ್ಕೊತ ಬಂದರೆ ಏ ಏರ್ ಫಾಲೂ ಆಗೋದಿಲ್ಲ, ವೈಟ್ ಹೇರ್ಸೂ ಆಗೋದಿಲ್ಲ. ನೀವು ನ್ಯಾಚುರಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಅಂಗಡಿಯಲ್ಲಿ ಕೆಮಿಕಲ್ ಯುಕ್ತವಾದ ಏರ್ ಡ್ರೈ ತಗೊಂಡು ಏರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಆಗೋದು, ಮತ್ತು ಬಾಲ್ಡ್ನೆಸ್ ಆಗೋದು, ಮತ್ತು ಎಲ್ಲ ರೀತಿ ಪದೇ ಪದೇ ವೈಟ್, ಸ್ವಲ್ಪ ವೈಟ್ ಹೇರ್ಸ್ ಇದ್ದಿದ್ದು ತುಂಬಾ ವೈಟ್ ಹೇರ್ಸ್ ಆಗಿಬಿಡ್ತವೆ. ಅದಕ್ಕೋಸ್ಕರ ನಾನು ಮೊದಲೆಲ್ಲ ಉಪಯೋಗಿಸಿ ಉಪಯೋಗಿಸಿ ನನಗೆ ತುಂಬಾ ವೈಟ್ ಹೇರ್ಸ್ ಜಾಸ್ತಿ ಆಗಿಬಿಟ್ಟು ಕೆಮಿಕಲ್ ತೊಗೊಂಡು ನಾನು ಈ ಕಾವೇರಿ ಮೆಹಂದಿ ಮತ್ತು ಯಾವುದ್ಯಾವುದೋ ತೊಗೊಂಡಿದ್ದೀನಿ. ನೂಪುರು ಮೆಹಂದಿ ಹಚ್ಚುತ್ತಿದ್ದೆ. ಈಗ ಕಾವೇರಿ ರೀಸೆಂಟಾಗಿ ಕಾವೇರಿ ಮೆಹಂದಿ ಉಪಯೋಗಿಸಿದ್ದೆ. ಮತ್ತು ಯಾರೋ ಮಾಹಿತಿ ತಿಳಿಸಿದರು, ಇದ್ರ ಇದನ್ನು ಹಚ್ಚಿರಿ ಅಂತ ತಿಳಿಸಿದ್ರಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ. ತುಂಬಾ ರಿಸಲ್ಟ್ ಸಿಕ್ಕಿದೆ ಇದರಿಂದ. ಅದಕ್ಕೋಸ್ಕರ ನೀವು ಇದನ್ನು ಉಪಯೋಗಿಸಿ ಅಂತ ಇದು ನೋಡ್ಕೊಂಡು ಬರೋಣ ಬರ್ರಿ. ಕೊರಿತಾ ಇದ್ದರೆ ಇವ್ರೇನು ಹೇಳ್ತಾನೆ ಇರ್ತಾರೆ ಅಂತ ಹೇಳ್ತೀರ, ಬೇಜಾರಾಗಬೇಡ್ರಿ ಪ್ಲೀಸ್. ಇದು ಕಲಾಂಜಿ ಸೀಡ್ಸ್ ಅಂತ. ಕೆಲವರು ಈರುಳ್ಳಿ ಬೀಜ ಈರುಳ್ಳಿ ಬೀಜ ಅಂತಾರೆ. ಅಲ್ಲ, ಈರುಳ್ಳಿ ಬೀಜ ಅಲ್ಲ, ಇದು ಕಪ್ಪು ಜೀರಿಗೆ ಅಂತಾರೆ ಕನ್ನಡದಲ್ಲಿ, ಕಲಾಂಜಿ ಸೀಡ್ಸ್. ಇದು ಆನ್ಲೈನ್ನಲ್ಲಿ ತರಿಸ್ಕೊಂಬ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಆನ್ಲೈನ್ನಲ್ಲೇ ತರಿಸ್ಕೊಳ್ಬೋದು. ಐವತ್ತು ಗ್ರಾಮ್ ನೂರು ಗ್ರಾಮ್ ತರಿಸಿದರೆ ಸಾಕು, ಮನೆಯಲ್ಲಿ ಇರ್ತದೆ. ಇದು ಬಂದುಬಿಟ್ಟು ನಿಮಗೆ ಅಡುಗೆಗೆ ಉಪಯೋಗಿಸ್ತೀವಲ್ಲ ಸಾಂಬಾರು ಪದಾರ್ಥಗಳು, ಲವಂಗ ನಿಮಗೆ ಯಾವಾಗಲೂ ಕೈಗೆಟುಕೋ ರೀತಿಯಲ್ಲಿ ಮನೆಯಲ್ಲೇ ಇರ್ತದೆ. ಇದು ಬಂದ್ಬಿಟ್ಟು ಬೆಳ್ಳುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಉಪಯೋಗಿಸ್ಬೋದು, ಕರಿಬೇವನ್ನು ಉಪಯೋಗಿಸ್ಬೋದು. ಮತ್ತು ಮೆಂತ್ಯ ಕಾಳು ಹಾಕಬೇಕು, ಒಂದು ಸ್ಪೂನು ಹಾಕ್ತೀನಿ. ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ. ಇದನ್ನೆಲ್ಲ ತುಂಬ ಚೆನ್ನಾಗಿ ಡ್ರೈ ಆಗೋಂಗೆ ಹುರ್ಕೊಳ್ಬೇಕು. ಇವಾಗ ಕಬ್ಬಿಣ ಬಾಣಲಲ್ಲೇ ಹುರಿತೀನಿ. ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿಕೊಂಡು ಇದಕ್ಕೆ ನಾವು ಉಪಯೋಗಿಸುವಂಥ ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ಸಾಸಿವೆ ಎಣ್ಣೆ ತುಂಬಾ ಒಳ್ಳೆಯದು. ಎಲ್ಲ ಹಾಕಿ ಹುರಿದು ತಲೆಗೆ hair dry powder fine powder ಮಾಡಿ ಹಚ್ಕೊಳ್ಬೇಕು. ಇದರಿಂದ ತುಂಬ ಉಪಯುಕ್ತ ವಾದ ಏರ್ ಏರ್ ಡ್ರೈ ನಾವು ಮಾಡ್ಕೊಳ್ಬೋದು ನ್ಯಾಚುರಲ್ಲಾಗಿ ಮನೆಯಲ್ಲಿ. ಈ ಥರ ಲೋ ಫ್ಲೇಮಲ್ಲೇ ಕಬ್ಬಿಣದ ಬಾಣಲೆಯಲ್ಲಿ ಹುರಿದ್ಬಿಟ್ಟು.